Hello guys, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಪೂರ ಸೌಖ್ಯತೆ ಗೈಸ್. ಯಾನಿಕ್ಲೊಟ್ಟಿಗೆ ಸ್ಪೆಷಲ್ ರೆಸಿಪಿ ಶೇರ್ ಮಲ್ಪೆ. ಅವು ದಾದ ಪಂಡ ಮೆಂತ್ಯ ಮದ್ದು. ಸೊ ನಿಕ್ಲೆ ಗೊತ್ತಿಪ್ಪು, ಈ ಮೆಂತ್ಯ ಮದ್ದು ನಮ ಪೊಂಜೋಕುಲು ಏಜ್ ಬರ್ನುವ ಟೈಮುಡು ಅಂಚೆನೆ ಬಾಣಂತಿಯರಿಗೆ ಬೊಕ ಮದಿಮಲು ಕೊರ್ಪೆರ್. ಸೊ ಮದ್ಮೆಗ್ ಒನ್ ಮಂತ್ ಇಪ್ಪುನಾಗ ಕೊರ ಸ್ಟಾರ್ಟ್ ಮಲ್ಪೆರ್. ಸೊ ದಾಯೆಗ್ ಮೆಂತ್ಯ ಮದ್ದು ಕೊರ್ಪೆರ್ ಪಂಡ ನಮನ ವೆಯ್ಟ್ ಗೇನ್ ಅವರೆಗೋಸ್ಕರ, ಮೈಕೈ ದಿಂಜಿದ್ ಪುಡ್ಕನ ಪುಡ್ಕನದು ಪೊರ್ಲು ತೋಜರೆಗೋಸ್ಕರ ಈ ಮೆಂತ್ಯ ಮದ್ದು ಕೊರ್ಪೆರ್. ಅಂಚೆ ನಮನ ಸ್ಕಿನ್ ಬ್ರೈಟ್ ಅವರೆಗೋಸ್ಕರ, ಗೋಲ್ಡನ್ ಗ್ಲೋ ಬರ್ಪುಂಡು ಪನ್ಪೆರ್. ಅಂಚೆ ಸ್ಕಿನ್ ವೈಟಿಂಗ್ಗೋಸ್ಕರಲ ಈ ಮೆಂತ್ಯ ಮದ್ದನ್ನು ಯೂಸ್ ಮಲ್ಪೆರ್. ಬಾಣಂತಿಯರಿಗೆ ಪೇರಾವರೆಗೋಸ್ಕರ, ಅಂಚನೆ ಬೆರಿ ಬೇನೆ ಬರ್ರೆ ಬಲ್ಲಿ, ಗಂಟು ಬೇನೆ ಬರ್ರೆ ಬಲ್ಲಿ ಪಂದ್ ಈ ಮೆಂತ್ಯ ಮದ್ದನ್ನು ಯೂಸ್ ಮಲ್ಪೆರ್. ಸೊ ಈ ಮೆಂತ್ಯ ಮದ್ದು ಎಂಚ ಮನ್ಪುಂಡು ಪಂದ್ ಯಾನ್ ನಿಕ್ಲೊಟ್ಟಿಗೆ ಶೇರ್ ಮಲ್ಪೆ. ಐರ್ದುಂಬು ಎನ್ನ ಚಾನಲ್ ನೇರ್ಪ ಸಬ್ಸ್ಕ್ರೈಬ್ ಮಲ್ದಿಜಾರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪಲೆ. ಸೊ ಬಲೆ ವಿಡಿಯೋ ಸ್ಟಾರ್ಟ್ ಮಲ್ಪುಗ.
ಇತ್ತೊಂಜಿ ಮೂಲು ಬಣಲೆ ದೆತೊಂದೆ. ಐಕ್ ಯಾನ್ ಮೂಲು ಕಾಲ್ ಕೆ ಜಿದಾತ್ ಬಜಿಲ್ ದೆತೊಂದು ಇತ್ತೆ ಡ್ರೈ ರೋಸ್ಟ್ ಮಲ್ಪುಗ. ತುಪ್ಪ ಎಣ್ಣೆ ಪೂರ ದಾಲ ಪಾಡ್ರೆ ಬಲ್ಲಿ, ಅಂಚನೆ ಡ್ರೈ ರೋಸ್ಟ್ ಮಲ್ಪೊಡು. ತೂಲೆ ಈತ್ ರೋಸ್ಟ್ ಆಂಡ ಯಾವು. ಉಂದೆನ್ ಇತ್ತೆ ಒಂಜಿ ಪ್ಲೇಟ್ ಪಾಡ್ದ್ ಸೈಡ್ ದೀಕ. ಅಂಚನೆ ಮೂಲು ಕಾಲ್ ಕೆ ಜಿದಾತ್ ಎಳ್ಳು ದೆತೊಂದೆ. ಉಂದೆನ್ಲ ಲಾಯ್ಕ್ಡ್ ರೋಸ್ಟ್ ಮಲ್ಪುಗ. ಉಂದು ಏತ್ ರೋಸ್ಟ್ ಆವೊಡು ಪಂಡ ಒಂಥರ ಪಟ್ ಪಟ್ ಸೌಂಡ್ ಬರ್ಪುಂಡು ತೂಲೆ, ಆತ್ನೇಟ ರೋಸ್ಟ್ ಮಲ್ತ್ ದೀಕ. ತೂಲೆ ಉಂದುಲೆ ರೆಡಿ ಆಂಡ್. ಉಂದೆನ್ಲ ಒಂಜಿ ಪ್ಲೇಟ್ ಪಾಡ್ದ್ ಸೈಡ್ ದೀಕ. ಅಂಚನೆ ಯಾನ್ ಮೂಲು ಕಾಲ್ ಕೆ ಜಿದಾತ್ ನೆಲಕಡಲೆ ದೆತೊಂದೆ. ಉಂದೆನ್ಲ ರೋಸ್ಟ್ ಮಲ್ಪುಗ. ಉಂದೆನ್ ನಮ ರೋಸ್ಟ್ ಮಲ್ತುದು ನೆತ್ತ ಚೋಲಿ ಪೂರ ದೆತ್ತುದು ಒಂಜಿ ತರತರಿಯಾದ್ ಗ್ರೈಂಡ್ ಮಲ್ತ್ ದೀವೊನ್ಗ. ಇತ್ತೆ ನಮ್ಮ ಮೂಲು ಮೂಜಿ ಗಡಿ ತಾರಾಯಿ ದೆತೊಂದೆ. ಮೂಜಿ ತಾರೆ ಅತ್ತು ಮೂಜಿ ಗಡಿ ತಾರಾಯಿನ ಉಂದೆನ್ಲ ನಮ ಐತ ನೀರ್ದ ಅಂಶ ಪೋಪುನ ಮುಟ್ಟ ಲಾಯ್ಕ್ಡ್ ರೋಸ್ಟ್ ಮಲ್ಪುಗ. ಉಂದುಲ ರೆಡಿ ಆಂಡ್. ಉಂದೊಂಜಿ ಪ್ಲೇಟ್ ಪಾಡ್ದ್ ಸೈಡ್ ದೀಕ. ಇತ್ತೆ ಮೂಲು ಯಾನ್ ಕಾಲ್ ಕಪ್ ಮೆಂತ್ಯೆನ್ ರಡ್ಡ್ ದಿನ ನೆನೆ ದೀದ್ ಮೊಳಕೆ ಬರ್ಪಾದೀದಿತ್ತೆ. ಅವು ಕಾಲ್ ಕಾಲ್ ಕಪ್ ಮೆಂತೆ ಒಂಜಿ ಕಪ್ ದಾತ್ ಆಂಡ್ ಮೊಳಕೆ ಬರ್ಪಾದಾನಗ. ಸೊ ಮೂಲು ಒಂಜಿ ಕಪ್ ದಾತ್ ಮೆಂತ್ಯೆನ್ ಯಾನ್ ಮಿಕ್ಸಿ ಜಾರ್ ಪಾಡೊಂದು ತರೆ ತರೆಯಾದ್ ಗ್ರೈಂಡ್ ಮಲ್ತೊನೊಡು. ನೀರು ಪೂರ ದಾಲ ಆ್ಯಡ್ ಮಲ್ಪರೆ ಬಲ್ಲಿ. ಸೊ ತರತರಿಯಾದ್ ಉಪ್ಪೊಡು. ತೂಲೆ ಈತ್ ತರತರಿ ಆಂಡ ಯಾವು.
ಉಂದೆನ್ ಇತ್ತೆ ಸೈಡ್ ದೀಕ. ಇತ್ತೆ ಮೂಲು ಯಾನ್ ಒಂಜಿ ಬಣಲೆ ದೆತ್ತೊಂದೆ, ಐಕ್ ಮೂಲು ತುಪ್ಪನ ಆ್ಯಡ್ ಮಲ್ತೊಂದುಲ್ಲೆ. ನಿಕುಲು ಬೋಡಾಂಡ ತುಪ್ಪ ಬೊಕ ಎಣ್ಣೆ ರಡ್ಡ್ಲ ಮಿಕ್ಸ್ ಮಲ್ತೊನೊಲಿ, ಬಟ್ ಯಾನ್ ಮೂಲು ತುಪ್ಪ ಮಾತ್ರ ಪಾಡೊಂದುಲ್ಲೆ. ತುಪ್ಪ ಬೆಚ್ಚ ಆಯಿ ಬೊಕ್ಕ ಮೂಲು ಯಾನ್ ಮೂಜಿ ಈರುಳ್ಳಿ ದೆತ್ತೊಂದೆ ಎಲ್ಯ ಕಟ್ ಮಲ್ತುದು. ಅವೆನ್ ಇತ್ತೆ ನಮ ಲಾಯ್ಕ್ಡ್ ರೋಸ್ಟ್ ಮಲ್ಪುಗ. ಉಂದು ಏತನೆಟ್ ನಮ ಫ್ರೈ ಮಲ್ಪುಗ ಪಂಡ ಕಂದು ಬಣ್ಣ ಬರೊಡು, ಆತ್ನೇಟ ಲಾಯ್ಕ್ಡ್ ಫ್ರೈ ಮಲ್ಪುಗ. ತೂಲೆ ಉಂದುಲೆ ಫ್ರೈ ಆಂಡ್. ಉಂದೆನ್ ಒಂಜಿ ಪ್ಲೇಟ್ ಪಾಡ್ದ್ ಸೈಡ್ ದೀಕ. ಇತ್ತೆ ನಮ ಅವ್ವೇ ತುಪ್ಪಗ್ ಮೂಲು ಯಾನ್ ಡ್ರೈ ಫ್ರೂಟ್ಸ್ ದೆತ್ತೊಂದೆ, ಬಾದಾಮ್ಲ ಕ್ಯಾಶ್ಯೂ ಬೊಕ್ಕ ದ್ರಾಕ್ಷಿ ಎಲ್ಲೆಲ್ಲೆ ಕಟ್ ಮಲ್ತುದು ಉಂದೆನ್ ಇತ್ತೆ ಫ್ರೈ ಮಲ್ಪುಗ. ಅವ್ವೇ ತುಪ್ಪಡ್ ಫ್ರೈ ಮಲ್ತೊಂದುಲ್ಲೆ. ಗ್ಯಾಸ್ನು ಲೋ ಫ್ಲೇಮ್ ದೀವೊಂದು ಅಡಿಗೆ ಮಲ್ಪೊಡು, ಅಪಗ ಟೇಸ್ಟ್ ಎಡ್ಡೆ ಬರ್ಪುಂಡು. ಸೊ ಉಂದುಲ ಫ್ರೈ ಆಂಡ್ ಉಂದೆನ್ ಪ್ಲೇಟ್ ಪಾಡ್ದ್ ಸೈಡ್ ದೀಕ. ಇತ್ತೆ ಅವ್ವೇ ತುಪ್ಪಗ್ ನಮ ಮೂಲು ಮೆಂತೆ ಗ್ರೈಂಡ್ ಮಲ್ತೊಂದುನ ಪಾಡೊಂದುಲ್ಲೆ. ಉಂದುಲ ಆತೆ ಐತ ಪಜ್ಜಿ ಸ್ಮೆಲ್ ಪೋಪುನ ಮುಟ್ಟ ತುಪ್ಪಡು ಲಾಯ್ಕ್ಡ್ ಫ್ರೈ ಮಲ್ಪುಗ. ತೂಲೆ ಈತ್ ಫ್ರೈ ಆಂಡ ಯಾವು. ಉಂದೆನ್ಲ ಒಂಜಿ ಪ್ಲೇಟ್ ಪಾಡ್ದ್ ಸೈಡ್ ದೀಕ. ಇತ್ತೆ ಮೂಲು ಯಾನ್ ಅರ್ಧ ಕೆ ಜಿದಾತ್ ಆಳೆ ಬೆಲ್ಲ ದೆತ್ತೊಂದೆ, ಕಪ್ಪು ಬೆಲ್ಲನ್. ಉಂದೆಕ್ ನಮ ದಾಲ ನೀರು ಪೂರ ಆ್ಯಡ್ ಮಲ್ಪರೆ ಬಲ್ಲಿ, ಅಂಚನೆ ಕರಗಾವೊನೊಡು. ತೂಲೆ ಉಂದು ಈತ್ ಕರಗೊಂದು ಬತ್ತುಂಡು. ಉಂದು ಪಾಕ ಆಪುನ ಮುಟ್ಟ ಪೂರ ದಾಲ ಕಾಪೊಡೊಂದಿಜ್ಜಿ, ಜಸ್ಟ್ ಕರಗಂಡ ಯಾವು. ಐಕಿತ್ತೆ ನಮ ಒಂಜೊಂಜೇನೆ ಆ್ಯಡ್ ಮಲ್ತೊಂದು ಪೋಯಿ. ಮೂಲು ಯಾನ್ ಬಜಿಲ್ನ್ ಫಸ್ಟಿಗೆ ಆ್ಯಡ್ ಮಲ್ತೆ. ಅವು ಮಿಕ್ಸ್ ಆಯಿ ಬೊಕ್ಕ ಮೂಲು ಯಾನ್ ತಾರಾಯಿನ್ ಪಾಡೊಂದುಲ್ಲೆ.
ಅವೆನ್ಲ ಲಾಯ್ಕಡ್ ಮಿಕ್ಸ್ ಮಲ್ಪುಗ. ಉಂದು ಈತ್ ಮಿಕ್ಸ್ ಆಯಿ ಬೊಕ್ಕ ಮೂಲು ಎಂಕುಲು ಮೆಂತ್ಯನ್ ಆ್ಯಡ್ ಮಲ್ಪುಗ. ಉಂದು ಮಿಕ್ಸ್ ಮಲ್ತಾಯಿ ಬೊಕ್ಕ ಎಳ್ಳುನು ಆ್ಯಡ್ ಮಲ್ಪುಗ. ಗ್ಯಾಸ್ನ್ ಲೋ ಫ್ಲೇಮ್ ದೀವೊನ್ಲೆ, ಇಜ್ಜಿಂಡ ಅಡಿ ಪತ್ತುಂಡು. ತುಲ ಉಂದು ಎಳ್ಳು ಮಿಕ್ಸ್ ಮಲ್ತಾಯಿ ಬೊಕ್ಕ ಮೂಲು ಈರುಳ್ಳಿನ್ ಆ್ಯಡ್ ಮಲ್ಪುಗ. ಈರುಳ್ಳಿ ಆ್ಯಡ್ ಮಲ್ತಾಯಿ ಬೊಕ್ಕ ಮೂಲು ಯಾನ್ ನೆಲಕಡಲೆನ್ ಗ್ರೈಂಡ್ ಮಲ್ತ್ ದೀವೊಂದಿತ್ತೆ ತೂಲೆ, ಅವೆನ್ಲ ಆ್ಯಡ್ ಮಲ್ಪುಗ. ಅವು ಆಯಿ ಬೊಕ್ಕ ಡ್ರೈ ಫ್ರೂಟ್ಸ್ ಉಂದೆನ್ ಮಾತ ಪಾಡ್ದ್ ಒಂಜೆಕೊಂಜಿ ಪೂರ ಮಿಕ್ಸ್ ಆವೊಡು. ಗಂಟು ಗಂಟು ದಾಲ ಇಪ್ಪರೆ ಬಲ್ಲಿ, ಆತ್ನೇಟ ಲಾಯ್ಕಡೆ ಮಿಕ್ಸ್ ಮಲ್ಪೊಡು. ತೂಲೆ ಈತ್ ಮಿಕ್ಸ್ ಆಯಿ ಬೊಕ್ಕ ಲಾಸ್ಟ್ ನೆಕ್ ತುಪ್ಪ ಆ್ಯಡ್ ಮಲ್ಪುಗ. ಲಾಸ್ಟ್ ತುಪ್ಪದ ಫ್ಲೇವರ್ ಎಡ್ಡೆ ಬರ್ಪುಂಡು. ಗೈಸ್ ಉಂದೆನ್ ನಮ ಒಂಜಿ ತಿಂಗೊಲು ಮುಟ್ಟ ಸ್ಟೋರ್ ಮಲ್ತ್ ದೀವೊನೊಲಿ. ಒಂಜಿ ಬಾಕ್ಸ್ ಪಾಡ್ದ್ ದೀಂಡ ಉಂದು ನಮ ಒಂಜಿ ಮಂತ್ ಮುಟ್ಟ ಯೂಸ್ ಮಲ್ಪೊಲಿ. ತೂಲೆ ಉಂದು ಮೆಂತ್ಯ ಮರ್ದ್ ರೆಡಿ ಆಂಡ್. ಉಂದೆತ ನಮ ಒಂಜಿ ಬೌಲು ಪಾಡೊನ್ಗ. ತೂಲೆ ಮೆಂತ್ಯ ಮರ್ದ್ ರೆಡಿ ಆಂಡ್. ಗೈಸ್ ಉಂದೆನ್ ಡೈಲಿ ಕಾಂಡೆ ಒಂಜಿ ನಾಲೈದು ಸ್ಪೂನ್ ತಿಂದುದು ಒಂಜಿ ಗ್ಲಾಸ್ ಫುಲ್ಲು ಪೇರ್ ಪರಂಡ ನಿಕ್ಲೆಗೆ ಗೊತ್ತಾಪುಂಡು ರಿಸಲ್ಟ್. ಉಂದೆನ್ ಏರ್ ಬೋಡ್ತುಂಡ ಯೂಸ್ ಮಲ್ಪೊಲಿ, ಜೋಕ್ಲೆಗ್ಲ ತಿನೊಲಿ, ಮಲ್ಲಕುಲು ಏರ್ ಬೋಡ್ತುಂಡ ತಿನೊಲಿ. ಎಡ್ಡೆ ನಮಕ್ ನಮ್ಮ ದೇಹಗ್ ಬೆನಿಫಿಟ್ಸ್ ತಿಕ್ಕುಂಡು ನೆಟ್ಟ್. ಟ್ರೈ ಮಲ್ಪುಲೆ ನಿಕುಲ್ಲ ಇಲ್ಲಡ್. ಸೊ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಎನ್ನುವೆ. ಈ ವಿಡಿಯೋ ಇಷ್ಟ ಆದಿತ್ತುಂಡ ಒಂಜಿ ಲೈಕ್ ಮಲ್ಪುಲೆ, ಅಂಚನೆ ನಿಕಲ್ನ ಫ್ಯಾಮಿಲಿ ಮೆಂಬರ್ಸ್ ನಕ್ಲೆಗ್ ಪೂರ ಶೇರ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುನಲ ಮದಪೊಡ್ಚಿ. ಸೊ ನೆಕ್ಸ್ಟ್ ದ ವಿಡಿಯೋ ತಿಕ್ಕುಗ. Take care, bye, see you all.